ವಿಳಂಬವೂ ಆಗಿಲ್ಲ ಇವರು ಬೇರೆ ವಿದ್ಯ ಬೇರೆ ಪರೀಕ್ಷೆ ಬದುಕುತ್ತಿದ್ರಲ್ಲ ಅವ್ರನ್ನೆಲ್ಲ ಎತ್ಕಟ್ಟಿ ಗಲಾಟೆ ಮಾಡ್ಸಕ್ಕೆ ಶುರು ಮಾಡಿದ್ರು ಎಂಟ್ನೂರ ನಲ್ವತ್ತು ಜನ ಇರೋದು ಅವರೆಲ್ಲ ಬರ್ದಿದ್ದಾರೆ ಇವ್ರು ಯಾಕೆ ಇವ್ರು ಹನ್ನೆರಡು ಜನ ಸರ್ ಇವ್ ಏನದಾವ ಸರ್ ಏನದಾವ್ರು ಏನದಾರು ಏನದಾವ್ರಿ ಏನ ಅದಾವ ಏನ್ರಿ ಒನ್ ನಿಮಿಷ ಹೇಳಿರಿ ನಂಗೆ ಏನದ ಹೇಳ್ರಿ ಇವ್ ಏನು ಕಾಣ್ತಾವ ನಿಮ್ಮ ಆ ಪೇಪರ್ ಟೈಮ್ ಅಷ್ಟು ಆಯ್ತ್ರಿ ಸರ್ ಒಂದ್ ನಿಮಿಷ ಹೇಳ್ರಿ ಟೈಮ್ ಎಷ್ಟು ಐತ್ರಿ ಸರ ಟೈಮ್ ಎಷ್ಟು ಐತ್ರಿ ಈಗ ಇವೇನಾದ್ರೂ ಕ್ವಶನ್ ಪೇಪರ್ ಅದ ಇಲ್ರಿ ಎಲ್ಲಿಂದ ತಗೊಂಡ್ಬಂದ್ರಿ ಯಾವ ಸರ್ ಕೊಟ್ರಿ ಸರ್ ಯಾವ ಸರ್ ಕೊಟ್ರಿ ಯಾವ ಸರ್ ಕೊಟ್ರಿ ಹೇಳ್ರಿ ಯಾವ ಸರ್ ರೀ ಹೇಳ್ರಿ ಚೀಫ್ ಚೀಫ್ ನಿಮ್ಗೆ ಕ್ವಶನ್ ಪೇಪರ್ ಈ ಟೈಮ್ ಕೊಟ್ಟು ಟೈಮ್ ಎಷ್ಟು ನೋಡ್ರಿ ಟೈಮ್ ಹತ್ತು ನಲ್ವತ್ತೈದು ಇವಾಗ ನಿಮ್ಗೆ ಕ್ವಶನ್ ಪೇಪರ್ ಹೊರಗಿಂದ ತಗೊಂಡ್ಬಂದ್ ಕೊಟ್ಟಾರ ಎಲ್ಲಿಂದ ತಗೊಂಡ್ ಕೊಟ್ರಿ ಅಂದ್ರೆ ಅವಾಗ ಕ್ವಶನ್ ಎಕ್ಸಾಮ್ ಟೈಮ್ ಕೊಟ್ಟಿಲ್ಲ ನಿಮಗೆ

ಸರ್ ಕ್ವೆನ್ ಪೇಪರ್ ನಿಮಗೆ ಇವಾಗ ಯಾರು ಕೊಟ್ಟರಿ ಇವಾಗ ಇವಾಗ ಕ್ವಶನ್ ಪೇಪರ್ ಯಾರು ಕೊಟ್ಟಿರಿ ಚೀಫ್ ಕೊಟ್ರ ಅಂದ್ರೆ ಟೈಮ್ ಎಷ್ಟ ಐತಿ ಹನ್ನೊಂದು ಹತ್ತು ಹದಿನೈದು ನಿಮಿಷ ಕಡಿಮೆ ಆಯ್ತು ಅಂದ್ರೆ ಮೊದಲು ನಿಮ್ ಕೈಯಾಗೆ ಕೊಟ್ಟಿಲ್ಲ ಅವರು ಮೊದಲು ಒಂದೊಂದು ಕೊಟ್ಟಾರ ಪ್ರಾಬ್ಲಮ್ ಅವ್ರ ಕಡೆ ಐತಿಲ್ರಿ

ಟೈಮ್ ಹತ್ತು ನಲ್ವತ್ತೈದಕ್ಕೆ ಸರ್ ಸರ್ ಬೆಳಿಗ್ಗೆ ಒಂದ್ ಸೆಟ್ ಕೊಟ್ಟಾರ್ರೀ ಹಾ ಇವಾಗ ಇನ್ನೊಂದ್ ಸೆಟ್ ಕೊಟ್ಟಾರೀ ಇವಾಗ ಸದ್ಯ ಟೈಮ್ ಹತ್ತು ನಲ್ವತ್ತೈದಕ್ಕೆ ಒಂದ್ ಕ್ವಶನ್ ಒಂದು ಎಕ್ಸ್ಟ್ರಾ ಇವಾಗ ಏನ್ ಮಿಸ್ ಆಗಿತ್ತರ ಅವ ಕ್ವಶನ್ ಪೇಪರ್ ಇವಾಗ ಕೊಟ್ಟಾರ ನೀವು ಸರ್ ಇವಾಗ ನಿಮ್ಗೆ ಈ ಟೈಮಿಂಗ್ ಈಗ ಸದ್ಯಕ್ಕೆ ಕೊಟ್ಟರೆ ಕ್ವಶನ್ ಪೇಪರ್ ತಗೊಂಡ್ ಕರಿತಾರೆ ಇವಾಗ ಕೊಟ್ಟಾರ ಇಲ್ರಿ ಬೆಳಗ್ಗೆ ಕೊಟ್ಟಿದ್ದ ಬೆಳಿಗ್ಗೆ ಕೊಟ್ಟಿದ ಕ್ವಶನ್ ಪೇಪರ್ ಓಪನ್ ಆಗಿತ್ತು ಆಲ್ರೆಡಿ ಅಲ್ಲ ಸರ್ ಬೆಳಿಗ್ಗೆ ಕೊಟ್ಟಿದ್ವಶನ್ ಪೇಪರ್ ಹರ್ದು ಹನ್ನೆರಡು ಮಂದಿ ಸರ್